Audio Jungle. Audio Jungle. Audio Jungle.
ಈ ಚೇರ್ಮನ್ ಇದ್ದವದನ್ನಲ್ಲ ಹಠಮಾರಿತನ ಮಾಡಿ ನಾವು ಕೊಡೋಕೆ ಆಗೋದಿಲ್ಲ ಅನ್ನುವಂಥ ಒಂದು ವಿಚಾರ ಹೇಳಿದನು. ಅದಕ್ಕೆ ನಾವು ಬಿಡಬಾರ್ದು ಅನ್ನುವಂಗ ವಿಚಾರ ಇಟ್ಕೊಂಡು ಕುಂತಿದ್ದೇವೆ. ಮತ್ತು ಇವ್ರು ಏನು ಆಡಳಿತ ಮಂದಿ ಏನು ಬಂದಾರಲ್ಲ, ಇವು ಹಾಸ್ಯಾಸ್ಪದ ಮಾಡಾಕ್ತಾರೆ. ರೈತರಂದ್ರೆ ಒಂದು ಕೆಮ್ಮತ್ತಿಲ್ಲ, ರೈತರಂದ್ರೆ ಒಂದು ಕೆಮ್ಮತ್ತಿಲ್ಲ. ಒಂದು ದಿವಸ ಅಷ್ಟಿಗೆ ಏನು ಅಂತಾನಂತೆ, ಹಂಗ ಏ ಕೊಡುನು ಕೊಡುನು ಅವ್ರಿಗೇನು ಹೇಳೋದು ಅಂತ ಈ ಕೆಲಸ ಅಂತಾನಂತ. ಅದಕ್ಕೆ ಅಷ್ಟಿಗೆ ನಾವು ನೋಡ್ಬೇಕಾಗಿತ್ತು ನಾವು, ಅದಕ್ಕೆ ಅಷ್ಟಿಗೆ ನಾವು ನೋಡ್ಬೇಕಾಗಿತ್ತು ನಾವು. ಐದನೂರು ಒಂದು ಒಬ್ಬ ಒಂದು ಓಟಿಗೆ ಐದುನೂರು ರೂಪಾಯಿ ಕೊಟ್ಟು ಆರಿಸಿ ಕ್ಯಾಸ್ ಇತ್ತು ಬಂದ ಇದು ನಾಟಕ ಇಚ್ಚಾರ ಇವ್ರು ರೊಕ್ಕ ತಿನ್ನ.
ಒಂದು ಕ್ವಿಂಟಲ್ ಸಕ್ಕರೆ ಇಪ್ಪತ್ತು ಕಿಲೋ ರಿಯಾಯಿತಿ ದರದಲ್ಲಿ ಇಪ್ಪತ್ತು ರೂಪಾಯಿ ಕಿಲೋದಂಗೆ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇನಂತ ಅವನ ಒಪ್ಕೊಂಡಿದ್ದೈತಿ.
ಬರ್ಕೊಡ್ದಕ್ಕನ್ನ ಬರ್ರಿ.
ಬಾಗಲಕ ಗೇಟಿಗೆ ಕುಂತ್ಕ್ಯಾರ ಉಪವಾಸ ಸತ್ಯಾಗ್ರಹ ಮಾಡಿ ಒಂದು ಕ್ವಿಂಟಲ್ ಸಕ್ಕರೆ ತಗೊಳ್ದ ನಾವು ಕೈ ಬಿಡೋದಿಲ್ಲ ಅಂತ ಹೇಳಿ.
ನಿರ್ಣಯ ಸಕ್ಕರೆ ವಿತರಣೆ ಕ್ರಮ ಇಡುವ ಕುರಿತು ಮಾನ್ಯರೇ, ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಎಲ್ಲ ಷೇರುದಾರರ ರೈತರು ಕೇಳಿಕೊಳ್ಳುವುದೇನೆಂದರೆ, ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಹಾಸಭೆಯಲ್ಲಿ ನಿರ್ಣಯ ಪ್ರತಿ ಷೇರುದಾರ ಸದಸ್ಯರಿಗೆ ಒಂದು ಕ್ವಿಂಟಲ್ ಸಕ್ಕರೆಯಂತೆ ಇಪ್ಪತ್ತು ರೂಪಾಯಿ ರಿಯಾಯಿತಿ ದರದಲ್ಲಿ ನೀಡುವ ಹಠಾತ್ ಹಠಾವ್ ಠರಾವ್ ಪಾಸ್ ಮಾಡಲಾಗಿತ್ತು.
ಠರಾವ್
ಆದರೆ ಇವತ್ತಿನವರೆಗೂ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಸಕ್ಕರೆಯನ್ನು ರೈತರಿಗೆ ವಿತರಣೆ ಮಾಡಿರುವುದಿಲ್ಲ. ಆದ ಕಾರಣ ಈ ತಿಂಗಳು ಒಳಗೆ ಅಂದರೆ ಒಳಗಾಗಿ ವಿತರಣೆ ಮಾಡಲು ಸದರಿ ಸಂಬಂಧಪಟ್ಟ ಕಾರ್ಖಾನೆ ಆಡಳಿತ ಮತ್ತು ಎಂ ಡಿ ಅವರಿಗೆ ಕ್ರಮ ಕೈಗೊಳ್ಳಲು ಸೂಚಿಸುವ ಕುರಿತು ತಾವು ಇದಕ್ಕೆ ಹತ್ತು ದಿನಗಳ ಒಳಗಾಗಿ ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಷೇರುದಾರ ರೈತರು ಒಟ್ಟುಗೂಡಿ ಕಾರ್ಖಾನೆ ಎದುರುಗಡೆಗೆ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗೆಂದು ತಮ್ಮ ಮುಖಾಂತರ ಮನವಿಯನ್ನು ಮಾಡಿಕೊಡ್ತಾ ಇದ್ದಾರೆ.
ಒಳಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಈಗ ರೀ ನಾವು ಎಷ್ಟು ಮನವಿ ಕೊಟ್ಟರು ನಮಗೆ ಪ್ರತಿ ಉತ್ತರ ಅಂತೂ ನಿಮ್ಮ ಆಫೀಸ್ನಿಂದ ನಮಗೆ ಬಂದಿಲ್ಲ. ಈ ಇದು ನಮಗೆ ಹತ್ತು ದಿನದ ಒಳಗಾಗಿ ನೀವು ಸರಿಯಾಗಿ ನಮಗೆ ಮಾಹಿತಿ ಜರ್ ಕೊಡ್ದ ಹೋದ್ರ ಮೊದಲು ಎ ಸಿ ಆಫೀಸ್ಗೆ ಹಾಕ್ತೇವೆ, ಆಮೇಲೆ ಫ್ಯಾಕ್ಟ್ರಿಗೆ ಹಾಕ್ತೇವೆ.
ನಂದು
ಯಾಕಂದ್ರೆ ನಾವು ರೈತರು ಮನವಿ ಏನೇ ಕೊಟ್ಟುನ ನಮಗೆ ಅವನ್ನ ಈಗ ಮೂರನೇ ನಾವು ಈ ಶುಗರ್ ಫ್ಯಾಕ್ಟ್ರಿ ಸಕ್ಕರೆ ಸಲುವಾಗಿನ ಕೊಟ್ಟಿದ್ದೆವು.
ಇದು ಮೂರನೇ ಸಲ ಇದು.
ಇದ್ರ ಬಗ್ಗೆ ನಮಗೆ ಒಳ್ಳೆಯ ಉತ್ತರ ಕೊಟ್ಟೇ ಇಲ್ಲ. ಕೊಡ್ದ ಹತ್ತು ದಿನದ ಒಳಗಾಗಿ ಹೋದ್ರೆ ಎ ಸಿ ಆಫೀಸ್ಗೆ ಹಾಕ್ತೇವೆ. ಇದ್ರ ಮೊದಲು ನೀವು ಗಮನಕ್ಕೆ ತೊಗೊಂಡ್ಕ್ಯಾರ ನಮಗೆ ಸಂಬಂಧಪಟ್ಟಂಥ ಚೇರ್ಮನ್ ಇರ್ಬೋದು, ಎಮ್ ಡಿ ಇರ್ಬೋದು, ಅವ್ರನ್ನ ಕರೆಸಿ ತಕ್ಷಣ ನೀವು ಅದಕ್ಕೆ ನಮಗೆ ಉತ್ತರ ನೀವು ಏನಿದ್ದದ್ದು ಹತ್ತು ದಿನದ ಒಳಗಾಗಿ ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೋತೇವೆ.
ಈಗ ಏನಾಯ್ತು ಮೇಡಮ್, ನಿಮಗೂ ನಾವು ಹಚ್ಚಿದ ಮೇಡಮ್ ಅದನ್ನ ಅಲ್ಲ ಅಲ್ಲ ಈಗ ಏನಾಯ್ತು ಅಂದ್ರೆ ಮೇಡಮ್, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಒಂಬತ್ತು ಅಂದ್ರೆ ಇಪ್ಪತ್ತ್ಮೂರನೇ ತಾರೀಕಿಗೆ ಹೋದ ಸರಿ ಮಹಾಸಭೆ ಮಾಡಿದ್ದಾರೆ.
ಈಗ ನಾವು ನೀವು ಕೊಟ್ಟದ್ದು.
ಅದ್ರಾಗ ನೋಡ್ರಿ ಮೇಡಮ್, ಪ್ರತಿ ಸದಸ್ಯರಿಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನ ಪ್ರತಿ ಇಪ್ಪತ್ತು ರೂಪಾಯಿ ರಿಯಾಯಿತಿ ದರದಲ್ಲಿ ನೀಡುವುದಕ್ಕೆ ಒಮ್ಮತ ಒಪ್ಪಿಗೆ ಸೂಚಿಸಿದ ಪ್ರಕಾರ ಸದಸ್ಯರು ಆಗ್ರಹ ಪ್ರತಿಭಟನೆ ಸದ್ಯದ ಅಂದ್ರೆ ಸ್ಥಗಿತ ಮಾಡಿ ಏನೈತಿ ಅವ್ರು ಅವ್ರು ಹೇಳಿದ್ದನ್ನ ರೀ ಇದ ರೈತರೇನು ತಾವಾಗಿ ಕೇಳಾಕತ್ತಿಲ್ಲ, ಅವ್ರು ಅದಕ್ಕೆಲ್ಲ ಒಪ್ಕೊಂಡ ಅದ ಇದ್ರಾಗನು ಬಂದತ್ರಿ, ठराವದಾಗ ಪಾಸ್ ಆಗೈತ್ರಿ.
ತರ ಪಾಸ್ ಮಾಡಿ ಕ್ಯಾಸ್ ಈಗ ಬಂದು ಐವತ್ತು ಕಿಲೋ ಅನ್ನತ್ತಾರೆ ಅವ್ರು. ಅದಕ್ಕೆ ಒಂದು ಕ್ವಿಂಟಲ್ ಕ್ವಿಂಟಲ್ ಕೊಡೋಂಗೆ
ಈಗ
ಒಂದು ಕ್ವಿಂಟಲ ಕೊಡ್ಬೇಕು.
ಮಾಡ್ಬೇಕು.
ಆಯ್ತು, ಈಗ ನೀವು ಏನು ಕೊಟ್ಟಿದ್ದೀರಲ್ಲ ಮನವಿನ, ಇದನ್ನ ನಾನು ಮಾನ್ಯ ಗಮನಕ್ಕೆ ತರ್ತೇವೆ ರೀ.
ಹಾ
ಆಮೇಲೆ ಎಮ್ ಡಿ ಅವ್ರಿಗೇನು ನಾವು ಇದನ್ನ ಕಳಿಸಿ ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೇವೆ ರೀ.
ಅದನ್ನು ಒಟ್ಟು ಅಲ್ರಿ, ಅದು ಕೊಡ್ತೇವೆ ಅಂದವರು ಕೊಡೋಲ್ಲ ಅಂದವರು ರೈತರಿಗೆ ನೀವು ಮಾಹಿತಿ ಕೊಡ್ಬೇಕು ಪರಿಷ್ಕಾರ. ಯಾಕಂದ್ರೆ ನಾವು ಈಗಾಗಲೇ ನಮ್ಮ ಫೋನ್ ನಂಬರ್ಗಳು ಹಾಕಿದೆವು, ಅಡ್ರೆಸ್ ಕೊಟ್ಟಿದ್ದೆವು, ಯಾರಿಗಾರ ಒಬ್ರಿಗೆ ನೀವು ಕರೆಸಿ
ಹೌದ್ರಿ ಹೌದ್ರಿ. ಅವ್ರ ಕರ್ನಿ
ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಏನು ಇಪ್ಪತ್ತ್ಮೂರು ತಾರೀಕಿಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ರೈತರಿಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನ ಇಪ್ಪತ್ತು ರೂಪಾಯಿ ರಿಯಾಯಿತಿ ದರದಲ್ಲಿ ಕೊಡ್ತೇನೆ ಅಂತೇಳಿ ಒಪ್ಪಿಗೆಯನ್ನು ಸೂಚಿಸಿತ್ತು. ಆದರೆ ಇನ್ನೂವರೆಗೂ ಕೂಡ ಸಕ್ಕರೆ ಕಟಾವು ಮಾಡಿ ಹಂಗಾಮನೆ ಮುಗಿದೋಯ್ತು. ಇನ್ನೇನು ಎರಡು ಮೂರು ದಿವಸದಲ್ಲಿ ಫ್ಯಾಕ್ಟ್ರಿನೂ ಬಂದಾಗುವಂಥ ಸ್ಥಿತಿ ಬಂದಿದೆ.
ನಾಳೆ ಬಂದಕ್ಕೆ
ಅಂಥದ್ರಾಗಿಯೂ ಕೂಡ ಇನ್ನೂ ಮಟ್ಟ ರೈತರಿಗೆ ಯಾವುದೇ ಥರದ ಸಕ್ಕರೆಯನ್ನು ವಿತರಿಸಿಲ್ಲ. ಇದು ಯಾಕಂತಂದ್ರೆ ಅವ್ರು ಕೊಟ್ಟಂಥ ಇದನ್ನೂ ಅವ್ರು ಮಾಡಾಕ್ತಾ ಇರಲ್ಲ. ಅಂದ್ರೆ ರೈತರು ಯಾಕಂದ್ರೆ ಈ ಎರಡನೇ ವರ್ಷದ ಎರಡನೇ ವರ್ಷದ ಕಬ್ಬು ನುರುತ್ತೆ ಆದರೂ ಕೂಡ ಎರಡು ವರ್ಷ ಸಕ್ಕರೆನ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮ ಎಲ್ಲ ರೈತರ ಷೇರುದಾರರ ಒಂದು ಒತ್ತಾಯ ಏನಪ್ಪಾ ಅಂತಂದ್ರೆ, ತಾವು ಹೇಳಿದ ಹಾಗೆ ಪ್ರತಿ ಒಬ್ಬರ ಷೇರುದಾರರಿಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನ ಕೊಡಬೇಕು. ಕೊಡದೇ ಇದ್ರೆ ಹತ್ತನೇ ತಾರೀಕಿನವರೆಗೆ ಅವರಿಗೆ ಗಡುವನ್ನು ಕೊಟ್ಟಿದ್ದೇವೆ. ಇಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನ ರೈತ ಷೇರುದಾರರು ಹಮ್ಮಿಕೊಳ್ತಾರಂತೇಳಿ ತಮ್ಮ ಮುಖಾಂತರ ತಿಳ್ಸಕ್ ತಿಳಿಸ್ತಾರೆ.
ಎ ಸಿ ಆಫೀಸ್ಗೆ ಒಂದು ಮನವಿ ಕೊಡೋಕೆ ಬಂದ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಭಾಗದ ಒಂದು ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ಆಡಳಿತ ಮಂಡಳಿ ಈ ರೈತರು ಶೇರಿಟ್ಟಂಥ ಶೇರದಾರಿಗೆ ಸಕ್ಕರೆಯನ್ನು ಕೊಡಂತ ಕೇಳಕ್ಕೆ ಹೋದ್ರೆ ಇವತ್ತಿನ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥವರು ಉಡಾಫೆ ಉತ್ತರವನ್ನು ಕೊಟ್ಟು ಕಳಿಸಿದ್ದಾರೆ. ಏನಂತಂದ್ರೆ, ಫ್ಯಾಕ್ಟ್ರಿ ಲಾಸ್ಟ್ ಆಗೈತಿ, ಫ್ಯಾಕ್ಟ್ರಿ ಹಾಳಾಗೈತಿ, ಸಾಲಾಗೈತಿ, ಸಕ್ಕರೆ ಕೊಡೋಕ್ಕಾಗೋದಿಲ್ಲ, ಸಕ್ಕರೆ ಕೊಟ್ರೆ ಫ್ಯಾಕ್ಟ್ರಿಗೆ ಮತ್ತಟ್ಟು ಹೊರೆ ಆಕೈತಿ ಅನ್ನುವಂಥ ಮಾತನ್ನು ಹೇಳಿ ಕಳ್ ಕಳಿಸ್ಯಾರು. ಆದ್ರೆ ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಐದು ಸಾವಿರದ ಶೇರ್ ಇಟ್ಟಂಥ ರೈತಗ ಐವತ್ತು ಕಿಲೋ ಸಕ್ಕರೆ ಪ್ರತಿ ವರ್ಷ ಐವತ್ತು ಕಿಲೋ ಏನು ಸಕ್ಕರೆ ಕೊಡ್ತಿದ್ರ ಅದನ್ನು ಕೊಡೋದಕ್ಕೆ ಇವ್ರಿಗೆ ಭಾರ ಆಕೈತಿ ಹೊರತಾಗಿ ರೊಕ್ಕ ರೈತರ ಕಡೆಯಿಂದ ಇನ್ನೂ ತನಕ ಇವರು ಇವ್ರಿಗೇನು ಧ್ಯಾನ ಐತಿಲ್ಲೋ ಗೊತ್ತಿಲ್ಲ. ಮೂವತ್ತು ಸಾವಿರ ಶೇರನ್ನು ಇವತ್ತು ಶೇರ್ದಾರ ಮಾಡ್ಕೊಂಡಿದಾರು, ಇನ್ನೂ ಶೇರ್ದಾರ ಮಾಡ್ಕೊಳಕ್ಕೆ ಅಂದ್ರೆ ರೊಕ್ಕ ಕಟ್ಟಬೇಕಾಯ್ತು ಇವ್ರಿಗೆ. ರೈತರ ರೊಕ್ಕ ಇವೇನ ಆದ್ರಕ್ಕೆ ಬಿದ್ದ ರೊಕ್ಕ ಅಲ್ಲ, ಶ್ರಮಪಟ್ಟ ಬೆವರಣಿ ಸುರಿಸಿ ನಿಮಗೆ ಅಲ್ಲಿ ಶೇರ್ ಮೆಂಬರ್ ಆಗಾಕ ರೊಕ್ಕ ಕೊಟ್ಟಂಥ ರೊಕ್ಕ ಐತಿ. ಅದಕ್ಕೆ ಹೋದ ವರ್ಷದ ಐವತ್ತು ಕಿಲೋ ಸಕ್ಕರೆ ಕೊಡಬೇಕಾಗೈತಿ. ಈ ವರ್ಷ ಈಗೇನು ಹೊಸ ಆಡಳಿತ ಮಂಡಳಿ ಆಗೈತಿ. ಮೊನ್ನೆ ಎ ಜಿ ಎಮ್ದಲ್ಲಿ ಎಲ್ಲ ರೈತರು ರಿಕ್ ಹಾಕಿ ಕೇಳಿದಾಗ ಒಂದು ಕ್ವಿಂಟಲ್ ಸಕ್ಕರೆ ಇಪ್ಪತ್ತು ಕಿಲೋ ರಿಯಾಯಿತಿ ದರದಲ್ಲಿ ಇಪ್ಪತ್ತು ರೂಪಾಯಿ ಕಿಲೋದಂಗೆ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇನಂತ ಅವನ ಒಪ್ಕೊಂಡಿದ್ದೈತಿ. ಆದ್ರೆ ಇವತ್ತು ಕೇಳಕ್ಕೆ ಹೋದ್ರೆ ಕೊಡೋಕ್ಕಾಗಲ್ಲ ಅನ್ನುವಂಥ ಮಾತು ಹೇಳಕತ್ತಿದಾನು. ಇದನ್ನು ರೈತ ಸಂಘದ ಎಲ್ಲ ನಮ್ಮ ಮುಖಂಡರು, ಎಲ್ಲ ನಮ್ಮ ಷೇರುದಾರರು ಇದನ್ನ ಇಟ್ಟಕ್ಕೆ ಬಿಡೋದಿಲ್ಲ. ಪ್ರತಿ ಹಳ್ಳಿಗೆ ಹೆಣ್ಬಿಲ್ ಚಾಪೀಸಿ ಬಿಟ್ಟ ಬಾಗಲಕ್ಕ ಗೇಟಿಗೆ ಕುಂತ್ಕ್ಯಾರ ಉಪವಾಸ ಸತ್ಯಾಗ್ರಹ ಮಾಡಿ ಒಂದು ಕ್ವಿಂಟಲ್ ಸಕ್ಕರೆ ತಗೊಳ್ದ ನಾವು ಕೈ ಬಿಡೋದಿಲ್ಲ ಅಂತ ಹೇಳ್ಕ್ಯಾರ. ಇವತ್ತು ಎಚ್ಚರಿಕೆ ಕೊಡಕ್ಕೆ ಮನೆ ಕೊಡಕ್ಕೆ ಬಂದಿದ್ದು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಎ ಸಿ ಸಾಹೇಬರಿಗೆ ಸೋಮೇಶ್ವರ ಸಕ್ಕರೆ ಕಾರ್ಖಾನೆಯವರು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಹಾಸಭೆಯಲ್ಲಿ ನಿರ್ಣಯ ತಗೊಂಡಿದ್ರು. ಪ್ರತಿ ಷೇರುದಾರರಿಗೆ ಇಪ್ಪತ್ತು ರೂಪಾಯಿ ಅಂತೆ ಒಂದು ಕ್ವಿಂಟಲ್ ಸಕ್ಕರೆಯನ್ನು ವಿತರಣೆ ಮಾಡ್ತಂಥ ಠರಾವನ್ನು ಪಾಸ್ ಮಾಡಿದರು. ಅದರ ನಿಮಿತ್ತವಾಗಿ ನಾವು ಏನ ಇವತ್ತು ಸೋಮೇಶ್ವರ ಸಕ್ಕರೆ ಕಾರ್ಖಾನೆಯ ಎಲ್ಲ ಷೇರುದಾರರಾಗಲಿ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರೈತರಾಗಲಿ, ಸಂಘ ಎಲ್ಲರೂ ಕೂಡಿ ಇವತ್ತು ನಾವು ಎ ಸಿ ಸಾಹೇಬ್ರಿಗೆ ಏನು ಮನವಿ ಮಾಡ್ಕೊಳಾಗ್ತಿದ್ದು, ಅವ್ರೇನು ನಿರ್ಣಯ ಮಾಡ್ಯಾರಲ್ಲ ಆ ನಿರ್ಣಯಕ್ಕೆ ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಅವ್ರಿಗೆ ಸೂಚನೆ ಮಾಡಿ ರೈತರಿಗೆ ಸಕ್ಕರೆ ವಿತರಣೆ ಮಾಡುವಂಥ ಕ್ರಮ ತಾವು ತಗೋಬೇಕಂತೆಲ್ಲ ಮನವಿ ಮಾಡ್ಕೊಳಕತ್ತಿದ್ದೇವೆ. ಅದೇ ರೀತಿಯಾಗಿ ಸಂಬಂಧಪಟ್ಟ ಎ ಸಿ ಸಾಹೇಬರು ಕಾರ್ಖಾನೆ ವತಿಯಿಂದ ಸಕ್ಕರೆನ ವಿತರಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ವಿತರಣೆ ಮಾಡದೇ ಇದ್ದಲ್ಲಿ ಎಲ್ಲ ರೈತರು ಹಾಗೂ ಷೇರುದಾರರು ಕೂಡಿ ಉಗ್ರವಾದ ಹೋರಾಟವನ್ನು ಸೋಮೇಶ್ವರ ಸಕ್ಕರೆ ಕಾರ್ಖಾನೆ ಮುಂದೆ ಮಾಡಬೇಕಾಕತ್ತಂತ ಹೇಳಿ ತಮ್ಮ ಮುಖಾಂತರ ಮಾನ್ಯ ಆಡಳಿತ ಮಂಡಳಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸೋಮೇಶ್ವರ ಸಕ್ಕರೆಯ ಕಾರ್ಖಾನೆಯ ನಿಮಿತ್ತವಾಗಿ ಇವತ್ತು ಸಕ್ಕರೆ ಕೊಡ್ತೇವೆ ಅಂತ ಹೇಳಿ ಠರಾವ್ ಪಾಸ್ ಮಾಡಿದರು. ಠರಾವ್ ಪಾಸ್ ಮಾಡಿದರು. ಈಗ ಇವತ್ತು ಈ ಚೇರ್ಮನ್ ಇದ್ದವನಲ್ಲ ಹಠಮಾರಿತನ ಮಾಡಿ ನಾವು ಕೊಡೋಕೆ ಆಗೋದಿಲ್ಲ ಅನ್ನುವಂಥ ಒಂದು ವಿಚಾರ ಹೇಳಿದನು. ಅದಕ್ಕೆ ನಾವು ಬಿಡಬಾರ್ದು ಅನ್ನುವಂಗೆ ವಿಚಾರ ಇಟ್ಕೊಂಡು ಕುಂತಿದ್ದೇವೆ ಇವತ್ತು. ಮತ್ತು ಇವ್ರು ಏನು ಆಡಳಿತ ಮಂದಿ ಏನು ಬಂದಾರಲ್ಲ, ಹಾಸ್ಯಾಸ್ಪದ ಮಾಡಾಕ್ತಾರೆ ರೈತರಿಗೆ. ರೈತರಂದ್ರೆ ಒಂದು ಕಿಮ್ಮತ್ತಿಲ್ಲ. ಕಿಮ್ಮತ್ತಿಲ್ದಕ್ಕೆ ನಾವು ಒಂದು ಇವರಿಗೆ ತೋರಿಸ್ಬೇಕಾಗಿತ್ತು ಇವತ್ತು ಒಂದು ದಿವಸ. ಅಷ್ಟಿಗೆ ಏನು ಅಂತಾನಂತೆ, ಹಂಗೆ ಏ ಕೊಡೋನು ಕೊಡೋನು ಅವ್ರಿಗೇನು ಹೇಳೋದು ಅಂತ ಹೇಳಿ ಕೆಲಸ ಅಂತಾನಂತ. ಅದಕ್ಕೆ ಅಷ್ಟಿಗೆ ನಾವು ನೋಡ್ಬೇಕಾಗಿತ್ತು ನಾವು. ಬಾಳಿ ಕುಂದ್ರಿಗೆ ಅವ್ರು ಇವತ್ತು ಇವ್ರು ದುರಹಂಕಾರದಿಂದ ಮಾತಾಡಕ್ತಾರೆ. ಇವತ್ತು ಒಳ್ಳೆ ಅಂದ್ರೆ ಬಿಡ್ಬೇಕಾಗಿತ್ತು, ತ್ರಾಸ ಅಂದ್ರೆ ಬಿಡ, ಲಾಸ್ ಅಂದ್ರೆ ಇದಕ್ಕೆ ಯಾಕೆ ಬರ್ಬೇಕಾಗಿತ್ತು ಈ ಫ್ಯಾಕ್ಟ್ರಿಗೆ?
ಐದುನೂರು ಕೊಟ್ಟ.
ಐದೈದು ನೂರು ಒಂದು ಒಬ್ಬ ಒಂದು ಓಟಿಗೆ ಐದೈದು ನೂರು ರೂಪಾಯಿ ಕೊಟ್ಟು ಆರಿಸಿ ಕ್ಯಾಸ್ ಇತ್ತು ಬಂದ ಇದು ನಾಟಕ ಇಚ್ಚಾರ ಇವ್ರು ರೊಕ್ಕ ತಿನ್ನಕ. ಅದಕ್ಕೆ ನಾವು ಸಕ್ರೆ ಕೇಳ್ಬೇಕಂತ ಹೇಳಾಕ್ತೇವು, ಸಕ್ರೆ ಕೊಡ್ಬೇಕಂತ ಹೇಳ್ಬೇಕಂತ ನಾವು ಒಂದು ಮನವಿ ಮಾಡಾಕ್ತೀವಿ.